ಇತ್ತೀಚೆಗೆ ರಾಜ್ಯಸಭೆಯಲ್ಲಿ ಮಾತನಾಡುತ್ತಾ ಸಮಾಜವಾದಿ ಪಕ್ಷದ ರಾಮ್ಜಿ ಲಾಲ್ ಸುಮನ್ ಅವರು, ನಮ್ಮನ್ನು ಬಾಬರ್ ಕಿ ಔಲಾದ್, ಬಾಬರ್ನ ಮಕ್ಕಳು ಎಂದು ಹೀಯಾಳಿಸುತ್ತೀರಿ, ಹಾಗಾದರೆ ನೀವು ಆ ದೇಶದ್ರೋಹಿ ರಾಣಾ ಸಾಂಗಾನ ಮಕ್ಕಳೋ ಎಂದು ಚುಚ್ಚಿದ್ದಾರೆ. ರಾಣಾ ಸಾಂಗಾನನ್ನು ದೇಶದ್ರೋಹಿ ಎಂದುದಕ್ಕೆ ಹಿಂದುತ್ವದ ಭಕ್ತ ಮಂಡಳಿ ತಲೆಬಿಸಿ ಮಾಡಿಕೊಂಡು ಅರಚಾಡುತ್ತಿದೆ. ಇವರಲ್ಲಿ ಯಾರಿಗೂ ಅವನು ದೇಶದ್ರೋಹಿಯಾಗಿರಲಿಲ್ಲ ಎಂದು ಇತಿಹಾಸದಿಂದ ಪ್ರಮಾಣ ಒದಗಿಸಲು ಆಗುತ್ತಿಲ್ಲ. ಆದರೆ ಈ ಬಗ್ಗೆ ಇತಿಹಾಸ ಏನು ಹೇಳುತ್ತದೆ? ಬಾಬರ್ ಕಾಬೂಲಿನಲ್ಲಿದ್ದಾಗ ರಾಣಾ ಸಾಂಗಾ ತನ್ನ ಪ್ರತಿನಿಧಿಯನ್ನು ಬಾಬರನಲ್ಲಿಗೆ ಕಳುಹಿಸಿ, ಈಗಾಗಲೇ ಹಲವು ಬಾರಿ ಭಾರತದ ಮೇಲೆ ದಂಡೆತ್ತಿ ಬಂದಿದ್ದ ಬಾಬರ್ ಭಾರತದ ಮೇಲೆ ಮತ್ತೊಮ್ಮೆ ಆಕ್ರಮಣ ಮಾಡಬೇಕೆಂದು ಆಹ್ವಾನಿಸಿದ್ದ. ಇದನ್ನು ತಮ್ಮ ಬಾಬರ್ ನಾಮಾದಲ್ಲಿ ಬಾಬರ್ ಹೀಗೆ ದಾಖಲಿಸಿದ್ದಾರೆ. ನಾವು ಇನ್ನೂ ಕಾಬೂಲ್ನಲ್ಲಿದ್ದಾಗ ರಾಣಾ ಸಾಂಗಾ ತನ್ನ ಪ್ರಾಮಾಣಿಕತೆಗೆ ಸಾಕ್ಷಿಯಾಗಿ ಹಾಗೂ ಗೌರವಾನ್ವಿತ ಪಾದ್ಶಾ ಕಡೆಯಿಂದ ದೆಹಲಿಯ ಹತ್ತಿರ ಬಂದರೆ ನಾನು ಇಲ್ಲಿಂದ ಆಗ್ರಾಕ್ಕೆ ತೆರಳುತ್ತೇನೆ ಎಂಬ ಯೋಜನೆಯನ್ನು ಪ್ರಸ್ತಾಪಿಸಲು ಒಬ್ಬ ದೂತನನ್ನು ಕಳುಹಿಸಿದ್ದನು. ಆದರೆ ನಾನು ಇಬ್ರಾಹಿಂನನ್ನು ಸೋಲಿಸಿದೆ, ನಾನು ದೆಹಲಿ ಮತ್ತು ಆಗ್ರಾವನ್ನು ವಶಪಡಿಸಿಕೊಂಡೆ. ಆದರೆ ಇಲ್ಲಿಯವರೆಗೆ ಆ ವಿಧರ್ಮಿ ಯೋಜನೆಯಂತೆ ಮುಂದುವರಿಯುವ ಯಾವುದೇ ಸೂಚನೆಗಳನ್ನು ನೀಡಿಲ್ಲ. ಸ್ವಲ್ಪ ಸಮಯದ ನಂತರ ಅವನು ಹೋಗಿ ನಮ್ಮ ಕಂದಹಾರಿಗೆ ಮುತ್ತಿಗೆ ಹಾಕಿದ. ಬಾಬರನ ಈ ಮಾತಿನ ಸತ್ಯಾಸತ್ಯತೆಯನ್ನು ಭಾರತದ ದಕ್ಷಿಣಪಂಥೀ ಇತಿಹಾಸಕಾರ ಡಾಕ್ಟರ್ ಆರ್ ಸಿ ಮಜುಂದಾರ್ ಅವರು ಪುನರುಚ್ಚರಿಸುವ ಮೂಲಕ ದೃಢೀಕರಿಸುತ್ತಾರೆ. ಅವನು ಅಂದರೆ ರಾಣಾ ಸಾಂಗಾ ಕಾಬೂಲ್ನಲ್ಲಿದ್ದ ಬಾಬರ್ಗೆ ಸ್ನೇಹಪರ ರಾಯಭಾರ ಕಚೇರಿಯನ್ನು ಕಳುಹಿಸಿದ್ದನು ಮತ್ತು ಇಬ್ರಾಹಿಂ ವಿರುದ್ಧ ತಾನು ಸಹಾಯ ಮಾಡುವುದಾಗಿ ಹೇಳಿದ್ದನು. ರಾಣಾ ಸಾಂಗಾ ಹೇಡಿಯೂ ಆಗಿದ್ದ. ಬಾಬರ್ನ ಜೊತೆ ಖಾನ್ವಾದಲ್ಲಿ ನಡೆದ ಯುದ್ಧದಲ್ಲಿ ಗಾಯಗೊಂಡು ಯುದ್ಧ ಬಿಟ್ಟು ಓಡಿಹೋಗಿದ್ದ. ಸಂಜೆಯ ಹೊತ್ತಿಗೆ ಹತ್ತು ಗಂಟೆಗಳ ಕಠಿಣ ಹೋರಾಟದ ನಂತರ ರಜಪೂತರು ಸಂಪೂರ್ಣವಾಗಿ ಸೋತು ಹೋದರು ಮತ್ತು ತೀವ್ರವಾಗಿ ಗಾಯಗೊಂಡ ರಾಣಾ ಪಲಾಯನಗೈದ. ರಾಣಾ ಸಾಂಗಾ ಬರೀ ದೇಶದ್ರೋಹಿ ಆಗಿರಲಿಲ್ಲ, ಆತ ಮೋಸಗಾರನೂ ಆಗಿದ್ದ. ಏಕೆಂದರೆ ಬಾಬರನ ದಂಡಯಾತ್ರೆಯಲ್ಲಿ ಸಹಾಯ ಮಾಡುವುದಾಗಿ ಹೇಳಿ ಭಾರತಕ್ಕೆ ಕರೆಸಿ, ಬಾಬರ್ ಬೇರೊಂದು ಯುದ್ಧದಲ್ಲಿ ಸಕ್ರಿಯನಾಗಿದ್ದಾಗ ಬಾಬರನ ಒಂದು ಕೋಟೆಗೆ ಮುತ್ತಿಗೆ ಹಾಕಿದ್ದ. ಇದೇನು ರಾಣಾ ಸಾಂಗಾ ಮಾಡಿದ ಮೊದಲ ದೇಶದ್ರೋಹವಾಗಿರಲಿಲ್ಲ.
ಪೃಥ್ವಿರಾಜನು ರಾಯಮಲ್ಲನ ಪುತ್ರರಲ್ಲಿ ಹಿರಿಯನಾಗಿದ್ದನು ಮತ್ತು ಆದ್ದರಿಂದ ಮೇವಾಡ ಸಿಂಹಾಸನಕ್ಕೆ ಸ್ಪಷ್ಟವಾಗಿ ಉತ್ತರಾಧಿಕಾರಿಯಾಗಿದ್ದನು. ಆದರೆ ಸಾಂಗಾನು ತನ್ನ ತಂದೆಯ ಶತ್ರುವಿನ ಜೊತೆ ಮೈತ್ರಿ ಮಾಡಿಕೊಂಡು ಪೃಥ್ವಿರಾಜನ ವಿರುದ್ಧ ಮಾಡಿದ ಹೋರಾಟವು ಅತ್ಯುನ್ನತ ದೇಶದ್ರೋಹದ ಕೃತ್ಯವಲ್ಲದೆ ಬೇರೇನೂ ಅಲ್ಲ ಎನ್ನುತ್ತಾರೆ ಇತಿಹಾಸಕಾರ ಡಾಕ್ಟರ್ ಎಸ್ ದತ್ತ. ಇಂತಹ ರಾಜದ್ರೋಹ, ದೇಶದ್ರೋಹಗಳು ಭಾರತಕ್ಕೆ ಹೊಸದೇನಲ್ಲ. ಸುಗ್ರೀವ ತನ್ನ ಅಣ್ಣನಿಗೆ ದ್ರೋಹ ಬಗೆದು ರಾಮನ ಮೂಲಕ ಅವನನ್ನು ಕೊಲ್ಲಿಸಿ ರಾಜನಾಗಿದ್ದ. ವಿಭೀಷಣ ತನ್ನ ಅಣ್ಣ ರಾವಣನನ್ನು ರಾಮನ ಮೂಲಕ ಕೊಲ್ಲಿಸಿ ರಾಜನಾಗಿದ್ದ. ನಾವು ಸ್ಪಷ್ಟ ಮತ್ತು ವ್ಯಾಪಕವಾದ ವೈಫಲ್ಯವನ್ನು ಯಶಸ್ಸಾಗಿ ಚಿತ್ರಿಸಲು ಮತ್ತು ಅದನ್ನು ಸಾಧಿಸಿದ ನಾಯಕರನ್ನು ವೈಭವೀಕರಿಸಲು ಒಗ್ಗಿಕೊಂಡಿದ್ದೇವೆ ಎನ್ನುತ್ತಾರೆ ಅಶ್ವಿನ್ ಮಹಾಜನ್ ಡೆಕ್ಕನ್ ಹೆರಾಲ್ಡ್ನಲ್ಲಿ.